ಹಾಂ, ಇದು ಹೆಂಗಿರಬೇಕು ಅಂದರೆ ನೀವು ಪ್ರಾಕ್ಟೀಸ್ ಮಾಡ್ತಾ ಇರಬೇಕು. ಇದರಲ್ಲಿ ಕೆಲವು ಪದಗಳು ನಿಮಗೆ ಅದೇ ಶುಡ್, ಕುಡ್ ಇವೆಲ್ಲ ಸ್ವಲ್ಪ ಬರ್ತಾವಷ್ಟೇ. ಹೊಸ I mean ಹೊಸ ಪದಗಳು, ಹೊಸ ವೊಕ್ಯಾಬ್ಯುಲರೀಸ್ ಏನೇನು ಬರುತ್ತೆ ನೋಡಿ. ಫಾರ್ ಎಕ್ಸಾಂಪಲ್ how about ಈ ಥರದ್ದು. ಆಮೇಲೆ shelf, it's in the shelf of pantry, leftovers, leftovers. ಆಮೇಲೆ ಕೆಲವುದೆಲ್ಲ ಇನಫ್, ಇನಫ್ ವೆಜಿಟಬಲ್ಸ್, ಇನಫ್ ಅಂದರೆ ಸಾಕಾಗುವಷ್ಟು. ಓಕೆ, ಸೊ ಈ ಥರದ್ದು ಏನು ಹೊಸದು ನಿಮಗೆ, ಹೊಸ ಪದ, ಹೊಸ ಫ್ರೇಸ್ ಏನೇನು ನಿಮಗೆ ಬರುತ್ತೆ ಅದರಲ್ಲಿ ಅದನ್ನೆಲ್ಲ ನೋಟ್ ಮಾಡಿ ಇಟ್ಕೊಳ್ಳಿ. ಅದೇ ಪದೇ ಪದೇ ಯೂಸ್ ಮಾಡ್ತಾ ಇರಬೇಕು. ಓಕೆ, ಸೊ ಅದು ನೀವು ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಅದು ಪದೇ ಪದೇ ಯೂಸ್ ಮಾಡಬೇಕು. ನಿಮ್ಗೆ ಯಾವ್ದು ಗೊತ್ತಿಲ್ಲ ಅದನ್ನು ಪದೇ ಪದೇ ಯೂಸ್ ಮಾಡ್ತಾ ಇರಬೇಕು. ಎಸ್, ಇಲ್ಲಿ ಆಮೇಲೆ ಇನ್ನೊಂದು ನೋಡಿ, ಇಲ್ಲಿ here you go.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು register.
Okay, can you pass me the sugar? Sugar ಸ್ವಲ್ಪ ಕೊಡ್ತೀಯಾ, ಶುಗರ್ ಸ್ವಲ್ಪ ಪಾಸ್ ಮಾಡ್ತೀಯಾ ಅಂತ ಕೇಳಿದಾಗ here you go. ಅಂದರೆ ಇಂಗ್ಲೀಷಲ್ಲಿ ಈಗ ವರ್ಡ್ ಬೈ ವರ್ಡ್ ಮೀನಿಂಗ್ ನೋಡಿದಾಗ ಕೆಲವು ಫ್ರೇಸು, ಕೆಲವು ಸೆಂಟೆನ್ಸ್ಗಳು ಅದ್ರದ್ದು ಸರಿಯಾದ ಅರ್ಥ ಕೊಡಲ್ಲ. ಹಿಯರ್ ಅಂದರೆ ಇಲ್ಲಿ, ಯು ಅಂದರೆ ನೀನು, ಗೋ ಅಂದರೆ ಹೋಗು, ಇಲ್ಲಿ ನೀನು ಹೋಗು ಅಂತ ಆಗುತ್ತೆ. But actually here you go ಅಂದರೆ ತಗೋ ಇಲ್ಲಿದೆ ಅಂತ ಅರ್ಥ ಅಷ್ಟೇ. ತಗೋ ಇಲ್ಲಿದೆ, here you go ಅಂದರೆ ನಾವು ಯಾರಾದರೂ ಏನಾದರೂ ಕೇಳಿದಾಗ ಕೊಡೋದಕ್ಕಿಂತ ಮುಂಚೆ ಅದನ್ನು ಹೇಳ್ಬೋದು, ತಗೊಳ್ಳಿ ಅಂತ ನಾವು ಹೇಳ್ತೀವಲ್ವಾ. ಟೇಕ್ it ಅನ್ನೋ ಬದಲು ಯಾ here you go. ಇದನ್ನು is it's common phrase, ಇಂಗ್ಲೀಷಲ್ಲಿ ಅದು ಬಳಸ್ತಾರೆ, ಕಾಮನ್ ಆಗಿ ಬಳಸ್ತಾರೆ. ಓಕೆ, ಆ ಥರದ್ದು ತುಂಬ ಸೆಂಟೆನ್ಸ್ಗಳಿದ್ದಾವೆ, ಅದನ್ನು ಮುಂದೆ ಗೊತ್ತಾಗುತ್ತೆ ನಿಮಗೆ. Okay, next, is the food ready? Food ready ಆಗಿದೆಯಾ? Is the food ready? What do we need? Do do ಬಂದಿದೆ, so it's obviously present, simple present question. So simple ಪ್ರೆಸೆಂಟ್ಗೆ W H words hockey, W H, what, where, when, how, who, who, whom ಇದೆಲ್ಲ ಹಾಕಿ ಸೆಂಟೆನ್ಸ್ ಆಮೇಲೆ ನೋಡೋಣ. ಓಕೆ, ರೈಟ್. ನೆಕ್ಸ್ಟ್ ಇದರಲ್ಲಿ ಬರುವಂಥ ಟೆನ್ಸ್ಗಳು ಅದನ್ನು ಕರೆಕ್ಟಾಗಿ ನೀವು ಐಡೆಂಟಿಫೈ ಮಾಡೋ ಥರ ಇರಬೇಕು. Did you buy the milk? Already ಕನ್ನಡದಲ್ಲಿದೆ, ಹಾಗಾಗಿ ಅಷ್ಟೇನು ಕಷ್ಟ ಆಗಲ್ಲ ನಿಮಗೆ, ಎಲ್ಲದೂ ಕನ್ನಡದಲ್ಲಿ ಡೀಟೇಲಾಗಿ ನಾನು ಕೊಟ್ಟಿದ್ದೀನಿ, ಅದನ್ನು ಕರೆಕ್ಟಾಗಿ ಫಾಲೋ ಮಾಡಬೇಕು. ಓಕೆ, ನಾವು ಈಗ ಏನು ಮಾಡಬೇಕು ನೀವು ಅಂದರೆ, ಇದರಲ್ಲಿ ಮತ್ತೇನಾದರೂ ಅಂಥದ್ದು ಕಾಂಪ್ಲಿಕೇಟೆಡ್ ಇದ್ದರೆ ಹೇಳ್ತೀನಿ. ಹಾಂ, are we running low on rice or flour? Running low, running ಅಂದರೆ ಈಗ ಬರೀ ಇಲ್ಲಿ ತನಕ ನೀವು ಹೋದ್ರಿ, ಇದನ್ನು ಲೋ ಆನ್ ಬಿಟ್ಬಿಡಿ. ಆರ್ ವಿ ರನ್ನಿಂಗ್, ನಾವು ಓಡ್ತಾ ಇದ್ದೀವಾ? ಆರ್ we running low, ನಾವು ತುಂಬ ಕೆಳಗಡೆ ಓಡ್ತಾ ಇದ್ದೀವಾ? Are we running low on rice, ನಾವು ಅಕ್ಕಿ ಮೇಲೆ ತುಂಬ ಕೆಳಗಡೆ ಓಡ್ತಾ ಇದ್ದೀವಾ ಅನ್ನೋದಾಗುತ್ತೆ. So running low on something, running low on something, running low ಆಮೇಲೆ ಡ್ಯಾಶ್ ನೌನ್ ಏನಾದರೂ ಬಂತು ಅಂದರೆ ಅದರ ಅರ್ಥ ಏನೂ ಇಲ್ಲ, ಖಾಲಿ ಆಗ್ತಾ ಇದೆಯಾ, ಕಡಿಮೆ ಆಗ್ತಾ ಇದೆಯಾ, ಕ ಖಾಲಿ ಆಗೋ ಸ್ಥಿತಿಯಲ್ಲಿದೆಯಾ ಅಂತ ಅರ್ಥ. Are we running low on projects? Are we running low on fund? Are we running low on something? Okay, ಆಮೇಲೆ ರನ್ನಿಂಗ್ ಲೋ ಅಂತ ಬರುತ್ತೆ. ಇನ್ನು ಕೆಲವುದು ರನ್ನಿಂಗ್ ಔಟ್ ಆಫ್ ಅಂತ ಬರುತ್ತೆ. Running out of. So run running ಇಟ್ಕೊಂಡು ಫ್ರೇಸಲ್ ವರ್ಬ್ಸ್ ತುಂಬ ಇದ್ದಾವೆ. Okay, so running low, running out of. I am running out of battery, I am running out of money, I am running out of orders. So ಈ ಥರದ್ದೆಲ್ಲ ಫ್ರೇಸಸ್ಸು ಮುಂದೆ ಕಲಿಬೋದು. ಓಕೆ, ಈಗ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಬಟ್ ಸೆಂಟೆನ್ಸಲ್ಲಿ ಕೆಲವು ಸಲ ಬಂದಾಗ ಅದನ್ನು ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. Okay, do we need more fruits? ಇಲ್ಲಿ ನೋಡಿ, yes we are out of apples. Out ಅಂದರೆ ಹೊರಗಡೆ, of apples, out of something. I am out of money, ನನ್ನ ಹತ್ರ ದುಡ್ಡು ಖಾಲಿಯಾಗಿದೆ, ನನ್ನ ಹತ್ರ ದುಡ್ಡು ಇಲ್ಲ. I am out of battery. ಅದೇ ರನ್ನಿಂಗ್ ಔಟ್ ಆಫ್ನು ಸೇರಿಸ್ಬೋದು, ಇಲ್ಲ ಬರೀ ಔಟ್ ಆಫ್ ಅಂತಲೂ ಹೇಳ್ಬೋದು. We are out of we are out of apples and bananas. Okay, so out of ಅಂದರೆ ಆಲ್ರೆಡಿ ಖಾಲಿ ಆಗಿದೆ ಅಂತ ಅರ್ಥ. See, I am running out of battery, I I am running out of battery ಅಂತ ಹೇಳಿದ್ರೆ ಬ್ಯಾಟ್ರಿ ಖಾಲಿ ಆಗ್ತಾ ಇದೆ ನಂದು ಅಂತ ಆಗುತ್ತೆ. Okay, next. ಹ್ಞೂ is there enough oil in the kitchen? Is there enough oil in the kitchen? ಸಾಕಾಗೋಷ್ಟು ಎಣ್ಣೆ ಇದೆಯಾ? Is there enough? ಆಮೇಲೆ still have. Yes we still have. Still ಅಂದರೆ ಇನ್ನೂ, ಇನ್ನೂ ಒಂದು ಬಾಟ್ಲಿ ಇದೆ. ಸ್ಟಿಲ್ ಇನ್ನೂ, still have, still have, have ಅಂದರೆ ಇರುವುದು, ನಮ್ಮ ಬಳಿ ಇರುವುದು, ಹೊಂದಿರುವುದು. Okay, it is, it's, it's written, it is written, it is written, it's written, ಅದು short. It is written on the table, ಬರೆದಿದೆ. It is ಆದಮೇಲೆ ವಿ ತ್ರೀ ಬರುತ್ತೆ. ವಿ ತ್ರೀ ಅಂದರೆ ನಾನು ವಿ ತ್ರೀ ಇನ್ನೂ ಹೇಳಿಲ್ಲ ನಿಮಗೆ. Write, wrote, written, it is written, ಅದು past participle. Do we have, present con simple. There are some, ಸ್ವಲ್ಪ ಇವೆ. ರೈಟ್ it down, ಅದು ಗೊತ್ತಿರುತ್ತೆ. How was your day? It was good. I am feeling fine, just little tired. They are playing in the backyard.
ಇಲ್ಲಿ ನೋಡಿ, right away, sure I will call them right away. Right away ಅಂದರೆ ಈಗಿಂದ ಈಗಲೇ, ಈಗಿಂದ ಈಗಲೇ, ರೈಟ್ ಅವೇ. ಏನಿದೆ ಇಲ್ಲಿ? Can you call them for me? ಸ್ವಲ್ಪ ಅವ್ರನ್ನ ಕರಿತೀರಾ ನನಗೋಸ್ಕರ? ಹಾಂ, ಈಗಲೇ ಕರಿತೀನಿ, ಈಗಲೇ ಕರಿತೀನಿ. I will call them, ನಾನು ಸರಿ ನಾನು ಕರಿತೀನಿ ಅವ್ರನ್ನ. I call them right away, ಈಗಲೇ ನಾನು ಅವ್ರನ್ನ ಕರಿತೀವಿ. ರೈಟ್ ಅಂದರೆ ನೋಡಿ, ಅದೇ ರೈಟ್ ಅಂದ್ರೇನು? ಬಲಗಡೆ ಅಥವಾ ಸರಿ. ಅವೇ ಅಂದ್ರೇನು? ದೂರ. ಅವೆರಡೂ ಸರಿ ದೂರ, ಅವೆರಡೂ ಸೇರಿದಾಗ ಅದ್ರದ್ದು ಮೀನಿಂಗು ಬೇರೆಯೇ ಬರುತ್ತೆ. ಕನ್ನಡದಲ್ಲೂ ಬಹಳ ಪದಗಳು ಆ ಥರದ್ದು ಇದ್ದಾವೆ. ಓಕೆ, ಕನ್ನಡದಲ್ಲೂ ಭಾಳ ಇದ್ದಾವೆ, ಅದು ನಮಗೆ ಗ ಈಗ ನೆನಪಿಗೆ ಬರ್ತಾ ಇಲ್ಲ. ಈ ಥರದ್ದು ಇಂಗ್ಲೀಷಲ್ಲೂ ತುಂಬ ಇದ್ದಾವೆ. ಕೆಲವುದು ಫ್ರೇಸಲ್, ಇದು ಫ್ರೇಸಲ್ ವರ್ಬ್ ಅಲ್ಲ, ಬಟ್ ಫ್ರೇಸಲ್ ವರ್ಬ್ಸಲ್ಲೂ ತುಂಬ ಇದೇ ಥರ ಇರ್ತವೆ, ಕಾಮನ್ ಫ್ರೇಸಲ್ ವರ್ಬ್ಸ್. ಓಕೆ, ನಾ I should be, ಇಲ್ಲಿ ನೋಡಿ, what time what time will you be, be ಅಂದರೆ ಇರುವುದು, ಎಷ್ಟೊತ್ತಿಗೆ ಮನೇಲಿ ಇರ್ತೀಯಾ? I should be back by six P M. So ಆರು ಗಂಟೆಗೆಲ್ಲ ನಾನು ಮನೇಲಿ ಇರಬೇಕು. ಸೊ ಆ ಬೇಕು ಇದೆಯಲ್ಲ, ಅದೇ should. Next, where is your school bag? Let's pick one. Pick one ಅಂದರೆ ಒಂದು ಆಯ್ಕೆ ಮಾಡೋಣ. ಹಾಂ, how about a comedy show? ಒಂದು ಕಾಮಿಡಿ ಶೋ ಹೆಂಗಿರುತ್ತೆ ಅಂದರೆ ಅದು ಪ್ರಶ್ನೆ ಅಲ್ಲ. ಏನಿದೆ, what should we watch on T V? T ವಿಲಿ ಏನು ನೋಡೋಣ ಅಂತ ಒಬ್ಬರು ಕೇಳಿದಾಗ, ಏ ಕಾಮಿಡಿ ನೋಡಿದ್ರೆ ಹೆಂಗಿರುತ್ತೆ, ಅದು ಆಪ್ಷನ್ ಕೊಡ್ತಾ ಇರೋದು. That's not a question. Okay, how about a comedy show? Can you play some music? Music play ಮಾಡ್ಬೋದಾ? ಓಕೆ, ನೆಕ್ಸ್ಟ್, ಆ ಥರ ತುಂಬ ಕಷ್ಟ. ಡೆಸ್ಟಿನೇಷನ್, ಡೆಸ್ಟಿನೇಷನ್ ಅಂದರೆ ನಾವು ಹೋಗು ಹೋಗಿ ಸೇರುವ ಸ್ಥಳ. ಖಂಡಿತ ಎಲ್ಲಿಗೆ ಹೋಗೋದು ಅಂತ ಡಿಸೈಡ್ ಮಾಡೋಣ, ಅಂದರೆ ಎಲ್ಲಿಗೆ ಹೋಗೋದು, ಯಾವ ಸ್ಥಳಕ್ಕೆ ಹೋಗೋದು ಅಂತ. ಓಕೆ, ಸೊ ನಿಮಗೆ ತುಂಬ ಕಷ್ಟ ಏನೂ ಇಲ್ಲ ಇದರಲ್ಲಿ, ಎಲ್ಲ ಸಿಂಪಲ್ ವರ್ಡ್ಸೇ ಹಾಕಿದ್ದೀನಿ, ಕಾಮನ್ ವರ್ಡ್ಸು. ಓಕೆ, ಸೊ ಇದರಲ್ಲಿ ಅಂಥದ್ದು ಏನಾದರೂ ಡೌಟ್ ಇದ್ದರೆ you can ನಾನು ವಾಟ್ಸಪ್ಪಲ್ಲಿ ಇದು ಹಾಕ್ರಿ, ನೆಕ್ಸ್ಟ್ ಕ್ಲಾಸಲ್ಲಿ ಬೇಕಾದ್ರೆ ಡಿಸ್ಕಸ್ ಮಾಡ್ಬೋದು. ಈಗ ನಾನು ಪ್ರಶ್ನೆ ಕೇಳಿ ನೀವು ಉತ್ತರ ಹೇಳಿದ್ದೀರಾ, ಸೊ ನಿಮಗೂ ಪ್ರಶ್ನೆ ಕೇಳೋಕ್ಕೆ ಅಭ್ಯಾಸ ಆಗಬೇಕು, ರೈಟ್? ನಾವು ಈಗ ನೀವು ಪ್ರಶ್ನೆ ಕೇಳಿ, ಯಾರಾದರೂ ಒಬ್ಬರು ಪ್ರಶ್ನೆ ಕೇಳಿ ಅಥವಾ ನೀವು ಪ್ರಶ್ನೆ ಕೇಳಿ ನಾನು ಉತ್ತರ ಹೇಳ್ತಾ ಹೋಗ್ತೀನಿ. ಓಕೆ, ಆಮೇಲೆ ಟೈಮ್ ಉಳಿದ್ರೆ ನಿಮ್ಮಲ್ಲೇ ಪ್ರಶ್ನೆ ಉತ್ತರ ಕೇಳೋಣ. ಹಾಂ, ಯಾರಾದರೂ ಪ್ರಶ್ನೆ ಕೇಳಿ, ಕೇಳ್ತಾ ಹೋಗ್ರಿ. Are we eating tonight?
Are we eating out tonight?
No, I am cooking pasta at home.
Did you boil the milk?
Yes, it's already done.
Can you set the table?
Sure, give me a minute.
What should I cook today?
ಎಲ್ಲೋಯ್ತು ಅದು? ಹಾಂ, okay. What did you ask? ಏನು ಏನು ಕೇಳಿದ್ರಿ? What should I?
What should I cook today?
Yeah, how about making some biryani?
Where is the salt, pepper?
It's in the second shelf of the pantry.
They, uh, are there any leftover in the fridge?
Yeah, yes, there's some curry from last night.
Do we have enough vegetables?
Vegetables ಅಲ್ಲ, vegetables.
Vegetable. Vegetable.
Tibbles, tibbles. ಎಲ್ಲೋಯ್ತದು ಅಷ್ಟು ಬೇಗ? ಟೇಬಲ್, ಟೇಬಲ್ ಇದೆಯಲ್ಲ, ಟೇಬಲ್ ಬರೀ ಪದವಾಗಿ ಬಂದರೆ, ಟೇಬಲ್ ಅನ್ನೋ ಪದವಾಗಿ ಬಂದರೆ ಮಾತ್ರ ಟೇಬಲ್ನ ಟೇಬಲ್ ಅಂತ ಹೇಳೋದು. ಟೇಬಲ್ ಬಂದು ಬೇರೆ ಪದಗಳ ಜೊತೆ ಕಂಬೈಂಡ್ ಆಗಿದ್ದರೆ ಅದನ್ನು ಟೇಬಲ್ ಅಂತ ಹೇಳಲ್ಲ, ಟಿಬಲ್ ಅಂತ ಹೇಳಬೇಕು. ಫಾರ್ ಎಕ್ಸಾಂಪಲ್ ಇದೆ vegetable, comfortable, vegetable, comfortable, suitable.
Vegetable.
ಆಮೇಲೆ ಇನ್ನಷ್ಟು ಇದ್ದಾವೆ, ಕೆಲವು ವರ್ಡ್ಸ್ ಇದ್ದಾವೆ. ಸೊ ಟೇಬಲ್ ಅಂತ ಹೇಳಬಾರ್ದು ಅದನ್ನು. It doesn't make any sense. Table ಅಲ್ಲ, ವೆಜಿಟೇಬಲ್ ಅಲ್ಲ, it's vegetable. Okay, so yeah, we need to buy some carrots and tomatoes.
Did you make tea, coffee?
Yes, it's ready on the counter.
Can you pass me the sugar?
Here you go. ಬೇಗ ರನ್ ಆಗಿಬಿಡುತ್ತೆ, ಒಂದು ನಿಮಿಷ. I set the is the food ready, right? ಹಾಂ, ಕೇಳಿ. Is the yeah, let's eat.
Is the food ready? What What do we need for from the store? Uh, store?
We need bread, milk and eggs.
Did you buy the bread? Yeah, milk.
Yeah, yes, it's in the fridge. So ಇಲ್ಲಿ ನೋಡಿ, ಪ್ರಾಕ್ಟಿಕಲ್ ಆಗಿ, ಕಾಮನ್ ಆಗಿ, ಕ್ಯಾಶುವಲ್ ಆಗಿ ನಾವು ಮಾತಾಡೋದು ಆ್ಯಕ್ಚುಲಿ ಸೆಂಟೆನ್ಸ್ ಏನಿರುತ್ತೆ ಅದಕ್ಕೆ ನೀವು ಗ್ರಾಮ್ಯಾಟಿಕಲಾಗಿ ಕಲಿಬೇಕಾದ್ರೆ ಸೆಂಟೆನ್ಸಲ್ಲಿ ಏನಿರುತ್ತೆ ಅದೆಲ್ಲ, I mean ಕ್ವೆಶ್ಚನಲ್ಲಿ ಏನಿರುತ್ತೆ ಅದೆಲ್ಲದೂ ಆನ್ಸರಲ್ಲಿ ಇರಬೇಕು. ಬಟ್ ಇಲ್ಲಿ ನೋಡಿ, did you buy the bread or milk? ಇಲ್ಲೇನಿದೆ ನೋಡಿ, yes, it's in the fridge. So what does it mean? ಇದಕ್ಕೆ ಈ ಪ್ರಶ್ನೆಗೆ ಈ ಉತ್ತರ ಸರಿನಾ?
ಹಾಂ ಸರ್, ಸರಿ ಸರ್.
ಸರಿ ಇದೆ. ಅಂದರೆ ಈ ಪ್ರಶ್ನೆಗೆ ಕಂಪ್ಲೀಟ್ ಉತ್ತರ ಇದು ಎಸ್, ಎಸ್ ಅನ್ನೋದ್ರಲ್ಲೇ ಮುಗೀತು. ಅದಾದ ನಂತರ ಇದು ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಅಷ್ಟೇ, extra information. Okay, so can anyone answer to this question in complete sentence? Like, did you buy the milk? Complete ಸೆಂಟೆನ್ಸಲ್ಲಿ ಹೇಳಿ, ಆಮೇಲೆ ಇದು ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಹೇಳಿ ನನಗೆ. Did you buy the milk?
Yes, it's in the fridge.
ನಾನು ಅದು ಕೇಳಿದ್ದಲ್ಲ. Did you buy the ಮಿಲ್ಕಿಗೆ ಸರಿಯಾದ ಕಂಪ್ಲೀಟ್ ಆದ